ಹಾಯ್ ಹಲೋ ನಮಸ್ಕಾರ friends, welcome back to network media. ಇವತ್ತಿನ ನೆಟ್ವರ್ಕ್ ಮೀಡಿಯಾದಲ್ಲಿ ಏನು ವಿಶೇಷ ಇದೆ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಹಾಗೆ ಯುವ ಜನತೆ ಮಾದಕ ದ್ರವ್ಯದಿಂದ ಹಾಗೆ ಮಾದಕ ವ್ಯಸನದಿಂದ ತಮ್ಮ ಜೀವನನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ಅಂತಲೇ ಸೊಸೈಟಿ ಆಫ್ ಸರ್ವಿಸ್ ಆಫ್ ನಾರ್ಕೋಟಿಕ್ಸ್ ಅನಾನಿಮಸ್ ಅನ್ನೋ ಒಂದು ಸಂಸ್ಥೆ ಇದ್ರ ಬಗ್ಗೆ ಜಾಗೃತಿನ ಮೂಡಿಸ್ತಾ ಇದೆ. ಇನ್ನು narcotics anonymous ಎ ಎನ್ನ ಹನ್ನೆರಡು ಹಂತದ ಕಾರ್ಯಕ್ರಮವನ್ನು ಪರಿಚಯಿಸಿದೆ. ಜೊತೆಗೆ ಭಾರತದ ವಿವಿಧ ರಾಜ್ಯಗಳು ಮತ್ತು ನಗರಗಳಲ್ಲಿ ಅದರ ಅಸ್ತಿತ್ವ ಮತ್ತು ಉಪಸ್ಥಿತಿಯನ್ನು ತಿಳಿಸುವುದರ ಜೊತೆಗೆ ಈ ವ್ಯಸನಿಗಳು ಯಾವುದೇ ವ್ಯಸನಿ ಮಾದಕ ದ್ರವ್ಯಗಳನ್ನ ಬಳಸೋದನ್ನ ನಿಲ್ಲಿಸ್ತಾರೆ, ಬಳಸುವ ಆಸೆಯನ್ನು ಕೂಡ ಕಳ್ಕೋಬೋದು, ಹಾಗೆ ಬದುಕಲು ಒಂದು ಹೊಸ ಮಾರ್ಗನೂ ಕಂಡುಕೊಳ್ತಾರೆ ಎಂಬುದು ಈ ನಾರ್ಕೋಟಿಕ್ಸ್ ಅನಾನಿಮಸ್ನ ಒಂದು ಸಂದೇಶ. ಇನ್ನು ಈ ಸಂದೇಶನ ಎಲ್ಲರ ಜೊತೆ ಹಂಚ್ಕೊಳ್ಳೋದು ಇವ್ರ ಉದ್ದೇಶ ಆಗಿದೆ. ಆದ್ದರಿಂದ ಮಾದಕ ದ್ರವ್ಯ ಸಮಸ್ಯೆಯಿಂದ ಚೇತರಿಸ್ಕೊಳ್ಬೇಕು ಅಂತಂದರೆ ಯಾರು ಬೇಕಾದರೂ ಇವ್ರನ್ನ ತಲುಪ್ಬೋದು. ಇದೇ ಇವ್ರ ಒಂದು ಆಶಯ ಅಂತಲೂ ಹೇಳ್ಬೋದು. ಇನ್ನು ಎನ್ ಎಯ ಪ್ರಾಥಮಿಕ ಉದ್ದೇಶ ಏನು ಅಂತಂದರೆ, ಚೇತರಿಸ್ಕೊಳ್ಳಲು ಯಾರು ಬಯಸ್ತಾರೆ ಅವರು ಯಾವುದೇ ವ್ಯಸನಿಯ ವ್ಯಸನದ ಸಂಕಷ್ಟದಿಂದ ಒದ್ದಾಡೋದು ಮತ್ತು ಸಾಯುವ ಅಗತ್ಯವಿಲ್ಲ. ಇವೆಲ್ಲದರಿಂದ ಹೊರಬರಲು ಒಂದು ಮಾರ್ಗವಿದೆ. ಅದೇ ಆ ಮಾರ್ಗವೇ ಎನ್ ಎ ಮಾರ್ಗ. narcotics anonymous ಅಂದ್ರೇನು? narcotics anonymous ಅಂದರೆ ಮಾದಕ ವಸ್ತುಗಳ ಸಮಸ್ಯೆಯಿಂದ ಬಳಲುತ್ತಿರುವ ವಿಶ್ವಾದ್ಯಂತ ಇರುವ ಪುರುಷರು ಹಾಗೆ ಮಹಿಳೆಯರ ಲಾಭರಹಿತವಾದ ಫೆಡರೇಷನ್ ಆಗಿದೆ. ಇನ್ನು ಚೇತರಿಸ್ಕೊಳ್ತಾ ಇರೋ ವ್ಯಸನಿಗಳನ್ನ ನಿಯಮಿತವಾಗಿ ಭೇಟಿಯಾಗಿ ಸ್ವಚ್ಛವಾಗಿರಲು ಇವರೇ ಸಹಾಯ ಮಾಡ್ತಾರೆ. ಭಾರತದಲ್ಲಿ narcotics anonymous ಭಾರತದಲ್ಲಿ ಮೊದಲಾಗಿ ಒಂದು ಸೆಪ್ಟೆಂಬರ್ ಎಂಟು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಮುಂಬೈನ ಮಹಿಮ್ನಲ್ಲಿ ನಡೆಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಹೊತ್ತಿಗೆ ಮುಂಬೈನಲ್ಲಿ ಏಳು ಸ್ಥಳಗಳಲ್ಲಿ ಎನ್ ಎ ಸಭೆಗಳನ್ನ ನಡೆದವು. ಮುಂಬೈನಲ್ಲಿ ವ್ಯಸನಿಗಳ ಅನುಭವಗಳಿಂದ ಸ್ಫೂರ್ತಿ ಪಡೆದ ಭಾರತದ ಇತರ ಭಾಗಗಳ ವ್ಯಸನಿಗಳು ಎನ್ ಎ ಸಭೆಗಳನ್ನು ಪ್ರಾರಂಭಿಸಿದ್ರು. ವ್ಯಸನದಿಂದ ಚೇತರಿಸಿಕೊಳ್ಳೋದನ್ನ ಪ್ರಾರಂಭ ಮಾಡಿದ್ರು. ಇನ್ನು ಬೆಂಗಳೂರು ನಗರ ಹಾಗೆ ಮಂಗಳೂರು ನಗರ, ಮೈಸೂರು ಸೇರಿದಂತೆ ಬೆಂಗಳೂರು ಪ್ರದೇಶದಲ್ಲಿ ಮೂವತ್ತೆರಡು ವರ್ಷಗಳಿಂದ ಪುನಶ್ಚೇತನ ಸಭೆಗಳು ನಡೀತಾ ಇದೆ ಮತ್ತು ಶೀಘ್ರದಲ್ಲೇ ಉತ್ತರ ಕರ್ನಾಟಕದಲ್ಲಿ ಎನ್ ಎ ಪ್ರಾರಂಭ ಕೂಡ ಆಗತ್ತೆ ಅಂತ ಸ್ವತಃ ಇವರೇ ತಿಳಿಸ್ಕೊಟ್ಟಿದ್ದಾರೆ.